और जो लोग अपने आप को हिंदू कहते हैं वो 24 घंटा हिंसा हिंसा हिंसा।
ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ಈ ಶಾಂತಿ ಅಶಾಂತಿ ಅನ್ನೋ ವರ್ಡನ್ನ ಯಾವಾಗ ಬೇಕೋ ಆವಾಗ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ತಾ ಇದ್ದೀರಲ್ಲ ಓಟ್ಗೋಸ್ಕರ, ಈ ಶಾಂತಿ ಅನ್ನೋ ಪದ ಯಾವ ಧರ್ಮದಿಂದ ಬಂದಿದೆ? ಕೈಯಲ್ಲಿರೋ ಸ್ಮಾರ್ಟ್ಫೋನೋ ಮೈಕನೋ ತಗೊಂಡು ತಲೆಗೆ ಹೊಡೆದು ತಲೆನ ಹೋಲ್ಡ್ ಮಾಡ್ತಾರೆ ಅನ್ನೋ ಭಯ ಅವ್ರಿಗಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತು ಹಿಂದುತ್ವಗಳ ರಕ್ತದಲ್ಲಿ DNAಲ್ಲಿ ಶಾಂತಿ ಇದೆ ಅನ್ನೋದು. ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಈ ವಿಡಿಯೋನ ನೇರವಾಗಿ ಅಲ್ಪ ಸ್ವಲ್ಪ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಫೇಮ್ನ ಪಡ್ಕೊಂಡಿರೋ ಒಬ್ಬ ಪಪ್ಪು ಹಿಂದುತ್ವದ ಬಗ್ಗೆ, ಹಿಂದೂಸ್ಗಳ ಬಗ್ಗೆ, ಹಿಂದೂಸ್ ಎಲ್ಲ ಅಶಾಂತಿ ಅಶಾಂತಿ ಅಶಾಂತಿಯನ್ನು ಸಾರ್ತಾರೆ ಅಂತ ಹೇಳಿರೋ ವ್ಯಕ್ತಿಗೆ ನೇರವಾಗಿ ಉತ್ತರ ಕೊಡೋಕ್ಕೋಸ್ಕರ ಮಾಡ್ತಾ ಇದ್ದೀನಿ.
और जो लोग अपने आप को हिंदू कहते हैं वो 24 घंटा हिंसा हिंसा हिंसा, नफरत नफरत नफरत, असत्य सत्य असत्य।
ಇಷ್ಟೊತ್ತಿಗಾಗಲೇ ಆ ಪಪ್ಪು ಯಾರು ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. <laughs> ನಾವು ಯಾವುದೇ ಪ್ರೊಫೆಷನಲ್ ಇರಲಿ, ಅದು ಹೆಲ್ತ್ ಇಂಡಸ್ಟ್ರಿ ಇರಬಹುದು, ಟೀಚಿಂಗ್ ಇರಬಹುದು, ಅಥವಾ ನಾವು ಹೌಸ್ ವೈಫ್ ಆಗಿದ್ರೂ ಕೂಡ ಹೆಮ್ಮೆಯಿಂದ ಹಿಂದುತ್ವದಲ್ಲಿ ಶಾಂತಿಯನ್ನು ಯಾವ ರೀತಿ ಅಳವಡಿಸ್ಕೊಂಡಿದ್ದೀವಿ, ಯಾವ ಥರ ಸ್ಪ್ರೆಡ್ ಮಾಡ್ತೀವಿ, ಅಥವಾ ಯಾವ ರೀತಿಯಲ್ಲಿ ನಮ್ಮ ನೆಕ್ಸ್ಟ್ ಜನ್ರೇಷನ್ನ ಮಕ್ಕಳಿಗೂ ಕೂಡ ಹೇಳ್ಕೊಡ್ತಾ ಇದ್ದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿದೆ. ಯಾಕೆಂದರೆ ನಮಗೆ ನನ್ನ ಧರ್ಮದ ದೇವರೇ ಎಲ್ಲರನ್ನೂ ಸೃಷ್ಟಿ ಮಾಡಿರೋದು ಅಂತ ಸಾರಿ ಸಾರಿ ಎದೆ ಚಚ್ಕೊಂಡು ನೀನು ಅದೇ ನಿಜ ಅನ್ನೋ ಥರ ಪ್ರೊಪಗೇಟ್ ಮಾಡು ಅಂತ ಹೇಳ್ಕೊಟ್ಟಿಲ್ಲ ನೋಡಿ. ನಮ್ಮ ಧರ್ಮದಲ್ಲಿ ಈ ವಿಚಾರಗಳನ್ನು ಅಳವಡಿಸ್ಕೊಳ್ಳೋಕೆ, ಕಲ್ತ್ಕೊಳ್ಳೋಕೆ ನಮಗೆ ಸಾಕಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಆದರೆ ಸರಿಯಾಗಿ ತಾಯಿ ತಂದೆಯಿಂದ ಹಿಂದುತ್ವದ ಮೌಲ್ಯಗಳನ್ನು ಕಲಿದೇ ಇರೋ ಯಾವೋ ಒಬ್ಬ ವ್ಯಕ್ತಿ ಆಕಾಶ ನೋಡಿ ತನಗೆ ಎಷ್ಟು ಕಾಣಿಸುತ್ತೋ ಅಷ್ಟು ಮಾತ್ರ ಆಕಾಶ ಅಂತ ಅನ್ಕೊಳ್ಳೋ ರೀತಿ ಹಿಂದುತ್ವದ ಬಗ್ಗೆ ಯಾರೋ ಕೆಲವರು ಹುಚ್ಚುಚ್ಚಾಗಿ ಪೆದ್ಪೆದ್ದಾಗಿ ಮಾತಾಡ್ತಾರೆ. ಆದರೆ ಆ ವ್ಯಕ್ತಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಸರ್, ಹಿಂದುತ್ವದ ಬಗ್ಗೆ ಹೇಳ್ತಾ ಇದ್ದೀರಲ್ಲ ಶಾಂತಿ ಅಶಾಂತಿ ಅಂತ, ನೂರಾರು ವರ್ಷದ ಹಿಂದೆ ನಮ್ಮ ದೇಶನ ಲೂಟಿ ಹೊಡೆಯಕ್ಕೆ ಬಂದ್ರಲ್ಲ ಬ್ರಿಟಿಷ್ ಅವರು, ಆಗ ಹಿಂದೂಸು ಅಶಾಂತಿಯಿಂದ ನಡ್ಕೊಂಡಿದ್ದಿದ್ರೆ ಇಂಡಿಪೆಂಡೆನ್ಸಿನ ಸ್ಟೋರಿ ಬೇರೆ ಥರನೇ ನಡೀತಾ ಇತ್ತು. ಅಷ್ಟೇ ಯಾಕೆ, ಅಷ್ಟು ಸಾವಿರಾರು ವರ್ಷ ಹಳೆಯ ದೇವಸ್ಥಾನಗಳನ್ನ ಪುಡಿ ಪುಡಿ ಮಾಡಿ ಹೊಡೆದಾಕಿದ್ರಲ್ಲ, ಆಗ ನಾವೇನಾದ್ರೂ ಹಿಂದೂಗಳು ಅಶಾಂತಿ ಅಥವಾ ಅಶಾಂತಿತ್ವನ ತೋರಿಸಿದ್ರೆ ಆಗ ನಡೀತಾ ಇದ್ದಿದ್ದೇ ಬೇರೆ. ಇನ್ನು ಬೇರೆ ಬೇರೆ ಜಾಗಗಳಿಂದ ದೇಶಗಳಿಂದ ಬಂದು ನಾವು ಇಲ್ಲೇ ಇರ್ತೀವಿ ಅಂತ ಕೂತ್ರಲ್ಲ ಕೆಲವರು, ಆಗ ನೀವು ನಮ್ಮ ಅಣ್ಣ ತಮ್ಮಂದಿರ್ ಥರ ಬನ್ನಿ ಅಂತ ಜಾಗ ಕೊಟ್ಟಾಗ ನಮ್ಮವ್ರ ಮೇಲೆ ದೌರ್ಜನ್ಯ ಮಾಡೋಕ್ ಶುರು ಮಾಡಿದ್ರಲ್ಲ ಅಥವಾ ಮಾಡ್ತಾ ಇದ್ದಾರಲ್ಲ, ಆಗ ನಾವೇನಾದ್ರೂ ಅಶಾಂತಿಯಿಂದ ನಡ್ಕೊಂಡ್ರೆ ಆಗ ನಡೆಯೋದು ಕೂಡ ತುಂಬಾನೇ ಬೇರೆ. ಆದ್ರೆ ನಿಮ್ಗೆ ಇದೆಲ್ಲ ಹೇಗೆ ಅರ್ಥ ಆಗ್ಬೇಕು ಹೇಳಿ? ಯಾಕಂದ್ರೆ ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ ಅಂದ ತಕ್ಷಣ ಹಣೆಗೆ ವಿಭೂತಿ ಮುತ್ಕೊಂಡು ಕುಂಕುಮ ಹಾಕ್ಕೊಂಡು ಅದ್ರ ಮೌಲ್ಯನೂ ಗೊತ್ತಿಲ್ಲದೇನೆ ರುದ್ರಾಕ್ಷಿ ಪೋಣಿಸ್ಕೊಂಡು ಹಾಕ್ಕೊಂಡು, ಓ ನೀವು ಇಷ್ಟು ದುಡ್ಡಿಗೆ ನಮ್ಮ ಓಟನ್ನ ನೀವು ಕೊಟ್ಬಿಡಿ, ನಾವು ಇಷ್ಟು ದುಡ್ಡು ಕೊಡ್ತೀವಿ ಅಂತ ಆಗ ಮಾತ್ರ ಹಿಂದೂಗಳು ಬೇಕಾಗ್ತಾರೆ ವೋಟ್ ಬ್ಯಾಂಕ್ ಥರ. ಆಮೇಲೆ ಕೆಲಸ ಆದಮೇಲೆ ಎಲ್ಲಾರ ಮುಂದೆ ಕಂಠಾಘೋಷವಾಗಿ ಹೀನಾಯವಾಗಿ ಮಾತಾಡೋ ಧೈರ್ಯವನ್ನು ಮಾಡ್ತೀರಾ? ಯಾಕೆಂದರೆ ನಾವು ನೋಡಿದ್ದೀವಿ ಕಳೆದ ಒಂದು ಎಲೆಕ್ಷನ್ನಲ್ಲಿ ತಾನು ಸೋತೋದೆ ಅನ್ನೋ ಬೇಜಾರ್ಕಿಂತ ಬೇರೆಯವ್ರು ಸೋತೋದ್ರಲ್ಲ ಅನ್ನೋ ಖುಷಿ ಅವ್ರ ಮುಖದಲ್ಲಿ ಎಷ್ಟು ಕಾಣಿಸ್ತಾ ಇತ್ತು ಅಂದರೆ, ಆ ಥರದಂತೂ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಧರ್ಮ ನಮ್ಮ ಜಾತಿ ನಮಗೆ ಹೇಳ್ಕೊಟ್ಟಿಲ್ಲಪ್ಪ. ಯಾಕಂದರೆ ನಮಗೆ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ತಂದೆ ತಾಯಿ ನೀನು ಗೆಲ್ಲಬೇಕು ಅಂತಿದ್ರೆ ನಿನಗೆ ನೀನೇ ಕಾಂಪಿಟೇಷನ್ ಆಗಬೇಕು ಹೊರತು ಬೇರೆಯವರಲ್ಲ, ಬೇರೆಯವ್ರ ಸೋಲನ್ನು ನೀನು ಗೆಲುವು ಅಥವಾ ವಿಕ್ಟ್ರಿ ಅಂತ ಅನ್ಕೊಳ್ಳೋದಲ್ಲ ಅಂತ ಹೇಳ್ಕೊಡ್ತಾರೆ. ಸೊ ಯಾವ ಧರ್ಮದಲ್ಲಿ ಈ ಥರ ಹೇಳ್ಕೊಟ್ಟವ್ರಿಗೆ ಇಷ್ಟು ಖುಷಿ ಆಗ್ತಾ ಇದೆಯೋ ಅದು ಒಂದು. ಇನ್ನೊಂದು ವಿಪರೀತ ಇಮ್ಮೆಚ್ಯೂರ್ ಆಗಿ ಪೆದ್ದು ಪೆದ್ದಾಗಿ ಹಸ್ತ ಹೀಗಿದೆಯಂತೆ, ಅಭಯ ಹಸ್ತ ಅಂತೆ, ಅದಕ್ಕೆ ತ್ರಿಶೂಲ ಈ ಕಡೆ ಇದೆಯಂತೆ. ಫಸ್ಟ್ ಆಫ್ ಆಲ್ ಅಭಯ ಹಸ್ತ ಅಂದರೆ ಏನು ಅಂತ ಗೊತ್ತಾ? ನಿಮ್ಮ ಹಸ್ತಕ್ಕೂ ಆ ಹಸ್ತಕ್ಕೂ ಅಜಗಜಾಂತರ ಇರಲಿ, ಅದು ಹೇಳಕ್ಕೆ ಆಗದೆ ಇರೋಷ್ಟು ಡಿಫ್ರೆಂಟ್ ಅನ್ನೋದನ್ನು ನಾವು ಯಾವ ಥರ ಹೇಳೋದು? ಅರ್ಧಂಬರ್ಧ ತಿಳಿದವ್ರಿಗೂ ಹೇಗೋ ಹೇಳ್ಬೋದು, ಏನೋ ಗೊತ್ತಿಲ್ಲದೆ ಸುಮ್ಮನೆ ಓಟಿಗೋಸ್ಕರ ಏನೋ ಒಂದು ಹೇಳ್ಬಿಡೋರ್ಗೆ ಯಾವ ಥರ ಎಕ್ಸ್ಪ್ಲೇನ್ ಮಾಡೋಕ್ಕಾಗತ್ತೆ? ಇನ್ನು ತ್ರಿಶೂಲದಲ್ಲಿ ಇರೋ ಆ ಮೊದಲನೇ ಟಾದು ನಿಮಗೆ ಮೀನಿಂಗ್ ಗೊತ್ತಿಲ್ಲ, ತ್ರಿಶೂಲಕ್ಕೆ ಹೊರಟೋಗ್ಬಿಟ್ರಿ ನೀವು. ಯಾವ ಹಿಂಸೆ ಯಾವ ಅಹಿಂಸೆ? ನಮ್ಮ ಹಿಂದೂ ದೇವತೆಗಳೆಲ್ಲ ಕೈಯಲ್ಲಿ ಆಯುಧಗಳನ್ನ ಇಟ್ಕೊಂಡಿದ್ದಾರೆ. ತನ್ನ ನ್ಯೂನ್ಯತೆಯನ್ನು ಸಂಹಾರ ಮಾಡೋಕೆ, ರಾಕ್ಷಸರನ್ನು ಸಂಹಾರ ಮಾಡೋಕ್ಕೆ, ದುಷ್ಟರನ್ನು ಅವಾಗವಾಗ ಸಂಹಾರ ಮಾಡೋಕೆ, ಅದನ್ನು ನೆನ್ಪಿಟ್ಕೋಬೇಕಾಗತ್ತೆ. ಸೊ ನಾವು ಹಿಂದೂಗಳು ಅಥವಾ ಸಾತ್ವಿಕರು ಏನು ಬೇಕಾದರೂ ಹೇಳಿದ್ರೆ ಕೇಳಿಸ್ಕೊತೀವಿ ಅಲ್ಲ. ನಮ್ಮ ದೇವತೆಗಳ ಕೈಯಲ್ಲಿ ಎಂಥೆಂಥ ಆಯುಧಗಳಿದೆ, ನಮ್ಮ ಕರುನಾಡಲ್ಲಿ ಚಾಮುಂಡೇಶ್ವರಿಯ ಯಾವ ಥರದ್ದೆಲ್ಲ ಶಕ್ತಿಯನ್ನು ನಾವು ಆಹ್ವಾನ ಮಾಡ್ತೀವಿ, ಅದು ಧರ್ಮ ಸ್ಥಾಪನೆಗೆ, ಅಶಾಂತತೆಯನ್ನ ಮೂಡಿಸುವ ಸಮಾಜದಲ್ಲಿ ಮತ್ತೆ ಶಾಂತಿಯನ್ನು ಮರುಸ್ಥಾಪನೆ ಮಾಡೋದಕ್ಕೆ ಅನ್ನೋದನ್ನು ಕೂಡ ಅವರು ಫಸ್ಟ್ ಅರ್ಥ ಮಾಡ್ಕೊಂಡು ಮಾತಾಡಬೇಕು. ತಾನ್ಗೆ ಕಣ್ಣು ಕಾಣಿಸೋ ಎಲ್ಲ ಕಡೆ ಪೋಸ್ಟಲ್ ಕಾಣೋ ಹಸ್ತನ ಯಾವುದೋ ಹಸ್ತ ಅಂತ ಅಂದ್ಬಿಟ್ಟು ಏನೇನೋ ಹೇಳಿದ್ರೆ ಮತ್ತದಕ್ಕೆ ಬೇರೆ ಬೇರೆ ಅಪಾರ್ಥಗಳು ಬರುತ್ತೆ, ಹಾಸ್ಯಾಸ್ಪದ ಆಗುತ್ತೆ ಅಷ್ಟೆ. ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ಈ ಶಾಂತಿ ಅಶಾಂತಿ ಅನ್ನೋ ವರ್ಡನ್ನ ಯಾವಾಗ ಬೇಕೋ ಆವಾಗ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ತಾ ಇದ್ದೀರಲ್ಲ ಓಟ್ಗೋಸ್ಕರ, ಈ ಶಾಂತಿ ಅನ್ನೋ ಪದ ಯಾವ ಧರ್ಮದಿಂದ ಬಂದಿದೆ? ಅದನ್ನ ಸ್ವಲ್ಪ ಮೊದಲು ಯೋಚನೆ ಮಾಡಿ. ಅಷ್ಟೆಲ್ಲ ಬುದ್ಧಿ ಅರ್ಧಂಬರ್ಧ ವಿದ್ಯೆನ ಯಾವುದೋ ಬೇರೆ ದೇಶಕ್ಕೆ ಹೋಗಿ ಯಾವುದೋ ಯೂನಿವರ್ಸಿಟಿಲಿ ಕಲ್ತಿರೋ ನಿಮ್ಮಂಥವ್ರಿಗೆ ಎಲ್ಲಿರಬೇಕು ಹೇಳಿ ಅಲ್ವಾ? ಇನ್ಫ್ಯಾಕ್ಟ್ ಇಲ್ಲಿ ನಾವು ತುಂಬ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋ ಕೆಲವು ವಿಷಯಗಳಿದೆ. ಅದರಲ್ಲಿ ಒಂದು ಸಣ್ಣ ಕಥೆಯನ್ನು ಮೊದಲು ಹೇಳ್ತೀನಿ. ಬುದ್ಧನಿಗೆ ಒಬ್ಬ ರಾಜ ಕೇಳಿದಂತೆ, ಬುದ್ಧ ನೀನು ಶಾಂತಿಯನ್ನ ಪ್ರೊಪೊಗೇಟ್ ಮಾಡ್ತಾ ಇದೀಯಾ, ಎಲ್ಲದರ ಸಾರ ಅಥವಾ ಮುಖ್ಯವಾದ ವಿಷಯ ಅಂದ್ರೆ ಅದು ಶಾಂತಿಯನ್ನ ಹರಡೋದು ಅಥವಾ ಅಭ್ಯಾಸ ಮಾಡೋದು ಅಂತ ಹೇಳ್ತಾ ಇದೀಯಾ. ಆದ್ರೆ ರಾಜನಾಗಿ ನನಗೊಂದು ಪ್ರಶ್ನೆ ಇದೆ. ನನ್ನ ಒಂದು ಪ್ರಾಂತ್ಯಕ್ಕೆ ಬೇರೆ ಪ್ರಾಂತ್ಯದ ರಾಜಂದರು ಕೆಟ್ಟ ಬುದ್ಧಿಯಿಂದ ಮತ್ತೆ ಮತ್ತೆ ಯುದ್ಧ ಮಾಡಕ್ ಬಂದ್ರೆ ನಾನು ಶಾಂತಿಯನ್ನ ಪ್ರೊಪೊಗೇಟ್ ಮಾಡ್ತೀನಿ, ಫಾಲೋ ಮಾಡ್ತೀನಿ ಅಂತ ನಾನು ಶರಣಾಗತಿಯಾಗಿ ಆಯ್ತಪ್ಪ ನೀನು ಈ ರಾಜ್ಯನೂ ಇಟ್ಕೊ, ನಾನು ಅಶಾಂತಿಯಿಂದ ಯುದ್ಧ ಮಾಡಲ್ಲ ಅಂತ ಹೇಳ್ಬಿಟ್ರೆ ಅವರು ಕಿಡಿಗೇಡಿಗಳಾಗಿ ನಮ್ಮ ಹೆಣ್ಮಕ್ಳಿಗೆ ಮಕ್ಕಳಿಗೆಲ್ಲ ತೊಂದರೆ ಕೊಡ್ತಾ ಇದ್ರೆ ಆಗ್ಲೂ ಕೂಡ ನಾನು ಅಶಾಂತಿ ಅಥವಾ ಶಾಂತಿ ಅಂತ ಬೋಧನೆಗೆ ಮೊರೆಯಾಗಿ ಸುಮ್ಮನೆ ಕೂತ್ಕೋಬೇಕಾ ಆ ದೌರ್ಜನ್ಯನ ನೋಡ್ತಾ? ಏನ್ ಸರಿ ಏನ್ ತಪ್ಪು ನನಗೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳಿದಂತೆ ಆ ರಾಜ.
ಆಗ ಬುದ್ಧ ಹೇಳದ್ನಂತೆ, ಹೌದಪ್ಪ, ಶಾಂತಿ ಅನ್ನೋದು ತುಂಬ ಮುಖ್ಯ, ಆದರೆ ಒಬ್ಬ ರಾಜನಾದವನು ತನ್ನ ರಾಜ್ಯದ ಜನರನ್ನ ಕಾಪಾಡ್ಕೊಳ್ಬೇಕಾದ್ರೆ ತಾನು ನ್ಯಾಯಬದ್ಧವಾಗಿ ಯುದ್ಧ ಮಾಡೋದು ಆತನ ಕರ್ತವ್ಯವೇ ಸರಿ. ಆದ್ರಿಂದ ಶಾಂತಿಯ ಈ ಮೌಲ್ಯಗಳ ಒಂದು ಭಾಗವಾಗಿ ಇದು ಕೂಡ ಸುರಕ್ಷತೆಯ ಒಂದು ಆಕ್ಷನ್ ಕೂಡ ಇನ್ಕ್ಲೂಡ್ ಆಗತ್ತೆ ಅಂತ ಬುದ್ಧನೇ ಹೇಳ್ತಾನೆ. ವೀಕ್ಷಕರೇ, ನಮಗೆಲ್ಲ ಈ ಹಿಂದುತ್ವದ ಮೌಲ್ಯಗಳನ್ನ ಕಲಿಬೇಕಾದ್ರೆ, ಅಳವಡಿಸ್ಕೊಳ್ಬೇಕಾದ್ರೆ ತುಂಬಾ ಮುಖ್ಯವಾಗಿ ನಮಗೆ ಸ್ವಾಮಿ ವಿವೇಕಾನಂದ ಅವರು ಅಥವಾ ಶಿವಾಜಿ ಅವರು ಹೇಳ್ಕೊಟ್ಟಿರುವಂಥ ತತ್ವ, ಆ ಶಕ್ತಿ ಅವಶ್ಯಕತೆ ಇದೆ. ಯಾಕಂದ್ರೆ ಶಾಂತಿಯಲ್ಲಿ ನಾವು ಸುಮ್ಮನಿದ್ದೀವಿ, ಶಾಂತಿಯಿಂದ ಮೌನವಾಗಿದ್ದೀವಿ, ಶಾಂತಿಯಲ್ಲಿ ನಾವು ತಾಳ್ಮೆಯಿಂದ ಇದ್ದೀವಿ, ಶಾಂತಿಯಿಂದ ನಾವು ಏನೂ ಹೇಳ್ತಾ ಇಲ್ಲ ಅಂತ ಕೂತಿದ್ರೆ ಯಾವತ್ತೋ ಒಂದಿನ ಈ ಶಾಂತಿಯನ್ನೇ ವೀಕ್ನೆಸ್ ಅನ್ಕೊಂಡು ಮುಂದೊಂದಿನ ನಮ್ಮ ಬೇರೆ ಬೇರೆ ಒಂದು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಲ್ಲೂ ಈ ಒಂದು ಜಾತಿ ಧರ್ಮದ ಹೆಸರಲ್ಲಿ ನಮ್ಮ ಮೇಲೆ ಅವರೇ ದೌರ್ಜನ್ಯ ಮಾಡಕ್ಕೆ ಬಂದ್ಬಿಡ್ತಾರೆ ಅಥವಾ ಅದು ಶುರು ಆಗ್ಬಿಟ್ಟಿದೆ ಅನ್ನೋದನ್ನ ನಾವು ಮರಿಬಾರ್ದು. ಆದ್ರೆ ಎನರ್ಜಿ ಲೆವೆಲಲ್ಲಿ ನೋಡಿದ್ರು ಕೂಡ ಶಾಂತಿಗೆ ಇರೋಷ್ಟು ಹೈಯೆಸ್ಟ್ ಎನರ್ಜಿ ಅಥವಾ ಆ ಫ್ರೀಕ್ವೆನ್ಸಿಲೇ ನೋಡೋದಾದ್ರೆ highest frequency peace, energy of ಪೀಸ್ಗಿದೆ. ಅದೇನಾದ್ರೂ ತನ್ನನ್ನು ತಾನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರೆ ಬೇರೆ ಯಾವ ಎನರ್ಜಿನೂ ಅದ್ರ ಮುಂದೆ ಉಳಿಯಲ್ಲ ಅನ್ನೋದು ಕೆಲವ್ರು ಮರ್ತು ಹೋಗ್ತಾರೆ. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಾ, ಇಷ್ಟು ಕಂಠಾಘೋಷವಾಗಿ ಧೈರ್ಯದಿಂದ ಒಂದು ಧರ್ಮದ ಬಗ್ಗೆ ಇಷ್ಟು ಹೀನಾಯವಾಗಿ ಯಾರೋ ಒಬ್ಬ ಅಜ್ಞಾನಿ ಥರ ಮಾತಾಡ್ತಾನಲ್ಲ, ಆ ಮನುಷ್ಯನಿಗೆ ಏನಪ್ಪ ಧೈರ್ಯ ಅಂದ್ರೆ, ಹಿಂದೂಗಳು ಶಾಂತತ್ವವನ್ನ ಈಗ್ಲಿಂದ ಅಲ್ಲ ಸಾವಿರಾರು ವರ್ಷದಿಂದ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ಆ ಮನುಷ್ಯನಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಧೈರ್ಯವಾಗಿ ಆ ಥರದೊಂದು ಸೆಷನ್ ಅಲ್ಲಿ ಹಿಂದೂಗಳು ಇದ್ದಾರೆ ಅಂತ ಗೊತ್ತಿದ್ರು ಆ ಮಾತನ್ನ ಹೇಳ್ತಾನೆ. ಕೈಯಲ್ಲಿರೋ ಸ್ಮಾರ್ಟ್ ಫೋನೋ ಮೈಕನೋ ತಗೊಂಡು ತಲೆಗೆ ಹೊಡೆದು ತಲೆನ ಹೋಳ್ ಮಾಡ್ತಾರೆ ಅನ್ನೋ ಭಯ ಅವ್ರಿಗಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತು ಹಿಂದುತ್ವಗಳ ರಕ್ತದಲ್ಲಿ DNA ಶಾಂತಿ ಇದೆ ಅನ್ನೋದು. ವೆಲ್, ಈ ವಿಡಿಯೋನ ನಾನು ಅಲ್ಲಿ ಯಾರೋ ಪಪ್ಪು ಇದನ್ನ ನೋಡಿ ಜ್ಞಾನೋದಯ ಪಡೆದ್ಬಿಡ್ಲಿ ಅಥವಾ ನೆಗೆಟಿವ್ ಕಮೆಂಟ್ ಈ ವಿಡಿಯೋ ಮೇಲೆ ಹಾಕೋರಿಗೆ ಪೂರ್ತಿ ಶಾಂತತೆಯ ಬೋಧನೆಯಾಗಿ ಅವರು ಪರಿವರ್ತನೆ ಆಗಲಿ ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿ ಖಂಡಿತ ನಾನು ಮಾಡ್ತಾ ಇಲ್ಲ. ಇಲ್ಲಿ ನಾವು ಹಿಂದೂಗಳಾಗಿ ಯಾವ ಒಂದು ಜವಾಬ್ದಾರಿನ ತಗೊಳ್ಬೇಕು. ನಾನು ಹೆಲ್ತ್ ಇಂಡಸ್ಟ್ರಿಯಲ್ಲಿದ್ದು ಎಷ್ಟೋ ಜನ ಪೇಷಂಟ್ಗಳು ಶಾಂತತ್ವದ ತತ್ವಗಳನ್ನು ಅಳವಡಿಸ್ಕೊಂಡು ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಹ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್ ಅನ್ನೋ ಮಂತ್ರ ಶ್ಲೋಕಗಳನ್ನ ಹೇಳ್ಕೊಂಡು ದಿನನಿತ್ಯ ದಿನ ಶುರು ಮಾಡೋರು ನಾವು ಹಿಂದೂಗಳು. ಅಂದ್ರೆ ನಮ್ಮಲ್ಲಿ ಬಿಡಿ, ಬೇರೆಯವರಲ್ಲೂ ಕೂಡ ಹಿಂಸೆ ಕೊಡೋ ಆಲೋಚನೆಯನ್ನೂ ಕೊಡ್ಬೇಡಪ್ಪ ಭಗವಂತ ಅಂತ ಪಠನೆ ಮಾಡೋ ನಮ್ಮ ಬಗ್ಗೆ ಈ ಥರದವ್ರು ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಎಲ್ಲೋ ಓಟಿಗೋಸ್ಕರ 2000 ರೂಪಾಯಿಗೋಸ್ಕರ ನಾಟಕ ಮಾಡ್ಕೊಂಡು ಆವಾಗಿನ ಟೈಮಲ್ಲಿ ಮಾತ್ರ ವಿಭೂತಿ ಹಚ್ಕೊಂಡು ಬಂದ್ಬಿಡ್ತಾರಲ್ಲ, ಅವ್ರಿಗೆ ನಮ್ಮ ಓಟನ್ನ ಮಾರ್ಕೊಳ್ಬೇಕಾದ್ರೆ, ಅಥವಾ ನಮ್ಮ ಮಕ್ಕಳಿಗೆ ಕೇವಲ ಹಿಂದೂ ಧರ್ಮದ ಬಗ್ಗೆ ಅಷ್ಟೇ ಅಲ್ಲ, ಈ ಶಾಂತಿ ಮಂತ್ರಗಳನ್ನ ಹೇಳ್ಕೊಡೋದು ಅಷ್ಟೇ ಅಲ್ಲ, ಯಾವ್ದನ್ನ ಟೆಕ್ಸ್ಟ್ ಬುಕ್ಕಲ್ಲಿ ಹೇಳ್ಕೊಟ್ಟಿಲ್ವೋ ಆ ಧೈರ್ಯವನ್ನ ಕೊಡೋಕೆ, ಕಿಡಿಗೇಡಿಗಳು ಹೀನಾಯವಾಗಿ ನಮ್ಮ ಧರ್ಮದ ಬಗ್ಗೆ ಮಾತಾಡ್ಬೇಕಾದ್ರೆ ಧೈರ್ಯದಿಂದ ಅದಕ್ಕೆ ಜವಾಬ್ ಕೊಡೋಕೆ, ನಾನೇನು ಹೇಳ್ಕೊಡೋದು ಬಿಡು ಅದಕ್ಕೇನು ಮಾರ್ಕ್ಸ್ ಬರುತ್ತಾ ಅಂತ ಇಗ್ನೋರ್ ಮಾಡ್ಬೇಕಾದ್ರೆ ಪೇರೆಂಟ್ಸ್ಗಳು ಅಷ್ಟೇ ಯಾಕೆ, ನಮ್ಮ ಸಮಾಜದಲ್ಲಿ ಈ ಥರದವರು ಕಂಠಾಘೋಷವಾಗಿ ಧೈರ್ಯವಾಗಿ ನನ್ನ ಧರ್ಮದ ಬಗ್ಗೆ ಮಾತಾಡ್ಬೇಕಾದ್ರೆ ನನಗೆ ಯಾಕೆ ಬಿಡು, ನನ್ನ ಪ್ರೊಫೆಷನ್ನೇ ನನಗಾಯ್ತು ಅಂತ ಸುಮ್ಮನೆ ಇರಬೇಕಾದ್ರೆ 100 ಸತಿ ಯೋಚನೆ ಮಾಡಬೇಕು. ಯಾಕೆಂದರೆ ಹಾಳಾಗುವ ಸಮಾಜವನ್ನು ಕಟ್ಟುವ ಬುದ್ಧಿಯನ್ನು, ಬೀಜವನ್ನು ಇಂಥವ್ರು ಬಿತ್ತುತ್ತಾ ಇದ್ದಾರೆ ಅನ್ನೋದನ್ನು ನಾವು ಎಚ್ಚೆತ್ಕೊಂಡು ಅದಕ್ಕೆ ಆ್ಯಕ್ಷನ್ ತಗೊಳ್ಳಿಲ್ಲ ಅಂದರೆ ಮುಂದೆ ಪಶ್ಚಾತ್ತಾಪನೂ ನಾವೇ ಪಡಬೇಕಾಗತ್ತೆ. ಇಷ್ಟೇ ವಿಷಯ, ಇಷ್ಟೇ ಹೇಳಬೇಕಾಗಿತ್ತು. ನಮಸ್ಕಾರ.